ನಮಸ್ಕಾರ ನಮ್ಮ ಎಲ್ಲ ರೈತ ಬಾಂಧವರಿಗೂ ಹಾಗೂ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ. ಇವತ್ತಿನ ದಿನ ಏನಂತಂದ್ರೆ, ನಾವೊಂದು ನಮ್ಮ ರೈತರ ಅರೆಕುರಟ್ಟಿಯವರು, ಯುವ ರೈತರಾದಂಥ ರೈತರು ಒಂದು ಮಾಡೆಲ್ ಮಾಡಾಕತ್ತಾರೆ. ಯಾಕಂದ್ರೆ ಇದು ಎಡಿ ಕುಂಟಿಗೋಸ್ಕರ ಇದನ್ನ ರೆಡಿ ಮಾಡಾಕತ್ತಾರೆ. ಯಾಕಂದ್ರೆ ಇದು ಯಾವ ರೀತಿಯಾಗಿ ವರ್ಕ್ ಮಾಡ್ತೈತೆ ಅಂತಂದ್ರೆ, ನೋಡ್ರಿ ಇಲ್ಲೆಲ್ಲ ಗಾಲಿ ಕೊಟ್ರ ಹೊಳ್ಳಿ ಆ್ಯಕ್ಷನ್ ಕೂಡ ಮಾಡ್ತೈತಿ. ಇದು ಒಂದು 7 ಕುಂಟೆ ಐತಿ. ಇದಕ್ಕೆ ಹಿಂದೆ ಒಂದು ಆಳಿನ ಅವಶ್ಯಕತೆ ಬೀಳಂಗಿಲ್ಲ, ಹೊಳ್ಳಿ ಕೆತ್ತಿಗಿದು ಒಂದು ಅವಶ್ಯಕತೆ ಬೀಳಲ್ಲ, ಏನಿಲ್ಲ. ನಮ್ಮ ರೈತರನ್ನ ಕೇಳೋನು, ಇದು ಯಾವ ರೀತಿಯಾಗಿ ಅವರು ಎಲ್ಲಿ ನೋಡಿಕೊಂಡು ತಮ್ಮ ಇದನ್ನ ರೆಡಿ ಮಾಡಾಕತ್ತಾರ ಒಂದು ಮಾತನ್ನು ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ
ನಮ್ಮ ಇಲ್ಲೇ ನಮ್ಮ ಯುವ ರೈತರಾದಂಥ ಪರಶುರಾಮ್ ಅವರು ಕೂಡ ಅರೆಕುರಟ್ಟಿ ಅವ್ರು ಇದ್ದಾರೆ. ಅವರು ಯಾವ ರೀತಿ ಇದನ್ನ ಮಾಡ್ರ, ಯಾವ ಪರ್ಪಸ್ಗೋಸ್ಕರ ಇದನ್ನ ಮಾಡಾಕತ್ತಾರ ಅಂತಂದ್ರೆ, ಯಾವ ಕೆಲ್ಸಕ್ಕೋಸ್ಕರ ಇದನ್ನ ಯೂಸ್ ಮಾಡಕಂತಂದ್ರೆ ರೆಡಿ ಮಾಡ್ರ ಅನ್ನೋದು ಅವರ ಬಾಯಲ್ಲಿ ಕೇಳೋಣ. ಇದನ್ನ ನಿಮ್ಗೆ ಐಡಿಯಾ ಹೆಂಗ್ ಬಂತ್ರಿ ಇದು ಮುಂಚೆ?
ಸರ್. ನಮ್ಮ ಆಳಿನ ಸಮಸ್ಯೆಲಿಂದ ಎಡಿ ಹೊಡಿದಕ್ಕ, ಎಡಿ ಹೊಡಿದಕ್ಕೆ ಆಳಿನ ಸಮಸ್ಯೆಲಿಂದ ನಮಗೆ ಎಡಿ ಹೊಡ್ಯಾಕ
ಹ್ಞೂ ರೀ. ಹ್ಞೂ
ಲೇಬರ್ ರೈತ ನಾವು ಕುಂಟಿ ಮಾಡ್ಬೇಕು ಅನ್ನೋದು ತಲೆ ಬಂದಾಗ ಯೂಟ್ಯೂಬ್ಗಳನ್ನು ನೋಡ್ಕೊಂತ ಇದ್ವಿ.
ಹ್ಞೂ ರೀ.
ನಾನಾ ರೀತಿಗಳನ್ನ ನಾವು ಇಲ್ಲೇ ಲೋಕಲ್ ಮಾಡ್ತಿದ್ವಿ, ಅವು ಯಾವ ಸಕ್ಸಸ್ ಆಗಲಿಲ್ಲ.
ಹ್ಞೂ ರೀ.
ಅವು USA ಮಾಡಲ್ ಮತ್ತು ಚೀನಾ ಮಾಡಲ್ಗಳನ್ನು ನೋಡ್ತಾ ಇರೋದು ಅವರದ್ದು ಸಕ್ಸಸ್ ಅನ್ಸಕತ್ತ.
ಹ್ಞೂ ಹ್ಞೂ.
ಅದೇ ರೀತಿ ನೋಡಿ ನಾವು ಇದರ ಇಂದೂರ್ ಒಳಗೆ ಈ ಕುಂಟಿ ತರಿಸಿದ್ವಿ.
ಅಂದ್ರೆ ನೀವು ಯೂಟ್ಯೂಬ್ ಒಳಗೆ ನೋಡಿ ಇದನ್ನ ಮಾಡಿದ್ರ ಅಂದ್ರೆ, ಚೈನಾದೊಳಗೆ ಮತ್ತು ಹೊಳ್ಳಿ USA ದೊಳಗೆ ವ್ಯವಸಾಯ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿ ಇವು ವ್ಯವಸಾಯ ಮಾಡ್ತಾರ ಅನ್ನೋದು ಅದನ್ನು ಯೂಟ್ಯೂಬ್ ಒಳಗಡೆ ನೋಡ್ಕೊಂಡು ಈ ಚಟ್ಟನ್ನು ರೆಡಿ ಮಾಡ್ಕೊಂಡ್ರ.
ಯೂಟ್ಯೂಬ್ ಒಳಗೆ ಮಾಡಿ ನೋಡಿವ್ರಿ. ಈ ಪ್ರೇಮ
ಈ ಹಿಂದ್ಗಡೆ ಪ್ರೇಮ್ ಏನೈತಲ್ಲ, ಇವರು MP ಒಳಗೆ ತರ್ಸ್ಯಾರ, ಅಂದ್ರೆ ಮಧ್ಯಪ್ರದೇಶ ಒಳಗೆ ಆರ್ಡರ್ ಕೊಟ್ಟು ಇದನ್ನ ಉಜ್ಜಯಿನ್ದಾಗ ತರ್ಸ್ಯಾರ ಅಂತ ಮಾತನಾಗತ್ತಾರ.
ಉಜ್ಜಯಿನಿ.
ಗಾಲಿ ಎದ್ರ ಸಂಬಂಧ ಇಟ್ರಿ ಅಂದ್ರೆ ನೀವು ಇದನ್ನ?
ಇದು ಗಾಲಿ ಏರು ಇಳು ಬಂದಾಗ ಏನಾಗತ್ತೆ ಅಣ್ಣಾರ, ಇಳು ಬಂದಾಗ ಕುಂಟಿ ತೆಳಗೆ ಇಳಿತೈತ್ರಿ, ದಿಬ್ ಬಂದಾಗ ಮ್ಯಾಗ ಇಳತೈತ್ರಿ.
ಹಾಂ ಹಾಂ.
ಅದೊಂದ್ ವೇಳೆ ಫಿಕ್ಸ್ ಇತ್ತು ಅಂತಂದ್ರೆ ಸಾಲ್ ಮುಚ್ಚಿ ಬಿಡ್ತಾವು, ಇಲ್ಲ ಅಂದ್ರೆ ಕಳೆ ಉಳಿತೈತ್ರಿ, ಉಳಿತೈತಿ.
ಅದೇ ಉಳಿದು. ಹಾಂ ಹಾಂ. ಈಗ ಇಲ್ಲೇ ನೀವು ನೋಡ್ಬೋದು, ಯಾಕಂದ್ರೆ ಇವರು ಗಾಲಿ ಹಿಂಗೆ ಕೊಟ್ರಲ್ಲ, ಇವು ಏನು ಮಾಡ್ತಾವ ಅಂದ್ರೆ ಈ ಸ್ವಲ್ಪ ಎತ್ತರ ಇದನ್ನ ಆ್ಯಕ್ಷನ್ ಮಾಡ್ತೈತೆ, ಹೌದಾ? ಮೇಲೆ ಎತ್ತದ ಕೆಲಸ ಇದು ಈ ರೀತಿಯಾಗಿ ಆ್ಯಕ್ಷನ್ ಮಾಡ್ತೈತಿ. ಇದು ಆ್ಯಕ್ಷನ್ ಮಾಡೋದ್ರಿಂದ ಏನಾಗತ್ತಂದ್ರೆ, ಎಲ್ಲಿ ನಾವು ದಿಬ್ಬಿದ್ದಾಗ ಒಮ್ಮಕ್ಲೆ ಮುಚ್ಕೊಂಡು ಹೋಗುವಂಥ ಅವಶ್ಯಕತೆ, ಯಾಕಂದ್ರೆ ಹಿಂದ್ಗಡೆ ಯಾರು ಇರಲ್ಲ. ಇದ್ರ ಹಿಂದ್ಗಡೆ ನಾವು ಗಾಡಿ ಓಡಿಸ್ಬೇಕಾದ್ರೆ ಅದು ಆಟೋಮೆಟಿಕ್ ಆ್ಯಕ್ಷನ್ ಮಾಡ್ಕೊಂಡು ಅದು ತಮಗೆ ಬೇಕಾದಷ್ಟು ಇದನ್ನ ಮಾಡ್ಕೊಂಡಿದ್ದಕ್ಕೆ ಇದ್ರೊಳಗೆ ಏನಂತಂದ್ರೆ ಕೆತ್ತಿಗೆ ಅನ್ನೋದು ಕೂಡ ಬರಂಗಿಲ್ಲ. ಹಿಂದ್ಗಡೆ ನೀವು ನೋಡ್ಬೋದು, ಇದು ಏನು ಮಾಡ್ತೈತೆ ಅಂದ್ರೆ ಬಡ್ಡಿಗೆ ಮಣ್ಣು ಓಡ ಏರ್ಸ್ಕೊಂತ ಬಂದ್ಬಿಡ್ತೈತಿ. ಹೊಳ್ಳಿ ಇನ್ನೊಂದು ಏನಂತಂದ್ರೆ ಹಿಂದೆ ದಿಂಡು ಕೊಡೋ ಇದನ್ನ ಹೇಳಿದಾರೆ ಇವರು, ಏನೋ ಇಲ್ಲಿ ಹಿಂದೆ ದಿಂಡು ಕೊಡ್ತೀವಿ ಅದನ್ನು ಸಾಫ್ ಮಾಡೋದಕ್ಕೋಸ್ಕರ ಅಂತಂದು ಹೇಳಿದಾರೆ. ಇಲ್ಲೆಲ್ಲ ನೋಡ್ಬೋದು ನೀವು ಯಾವ ರೀತಿಯಾಗಿ ಮಾಡಿದ್ದಾರೆ.
ಈಗ ಆಲ್ರೆಡಿ ಸಾಪ್ ಆಗತ್ತಾರೆ. 24 ಇಂಚಿಗೆ ಮಾತ್ರ ಸಾಪ್ ಆಗಲ್ಲ ಸರ್.
24 ಇಂಚಿಗೆ ಹೊಳ್ಳಿ ಇಲ್ಲೆಲ್ಲ ನೀವು ನೋಡ್ಬೋದು, ಎಲ್ಲ ಇದಕ್ಕೂ ಗಾಲಿ ಇವರು ಕುಂದಿರ್ಸ್ತಾರೆ.
ಹಾ,
ಇನ್ನೂ ಕೆಲಸ ಪ್ರೊಸೆಸ್ನಾಗ ಐತಿ. ಇದೆಲ್ಲ ಪೂರ ರೆಡಿ ಆದಮೇಲೆ ಬೇಕಾದ್ರೆ ನಾವು ಒಂದು ವಿಡಿಯೋನ ರೆಡಿ ಮಾಡಿ ನಿಮ್ಗೆ ಹಾಕ್ತೀವಿ ನಿಮಗೋಸ್ಕರ.
ಫೀಲ್ಡಲ್ಲಿ
ಇದು ಎಲ್ಲ ಪೀಕಿಗೂ ಬರುತ್ತಲ್ರಿ, ಇದು
ಎಲ್ಲ ಇದು 14 ಇಂಚಿಲಿಂದ ಹಿಡ್ಕೊಂಡು 24 ಇಂಚ್ವರೆಗೆ ಬರ್ತೈತ್ರಿ, ಬರ್ತದೆ.
ಎಲ್ಲ ಪೀಕ್ಗಳಿಗೂ ಬರುತ್ತೆ ರೀ. ಇದರಿಂದ ಏನು ಕಳೆ ತೆಗಿಯಾಕ ಇದನ್ನ ಕೆತ್ತಿಗೆ ತೆಗಿಬೇಕು ಮಾಡ್ಬೇಕು ಅನ್ನೋದು ಏನು ಅವಶ್ಯಕತೆ ಇಲ್ಲ.
ಏನಿಲ್ಲ, ಏನು ಸಮಸ್ಯೆ ಇಲ್ಲ. ಯಾಕೆ ಕೂಡ ವಿ ಶೇಪ್ ಅದಾವಲ್ರಿ, ಹರಿದು ಬಿಡ್ತೈತೆ.
ಆಳಿಂದ ಕೂಡ ಇದ್ರಾಗ ಏನಿಲ್ಲ, ಒಟ್ಟು ಇಬ್ಬರಾದ್ರೆ ಸಾಕು.
ಆಳಿಂದ ವಿ ಶೇಪ್ ಆಗುತ್ತೆ.
7 ಸಾಲಿಂದ ಒಂದು
ಅದು ಇನ್ನೊಬ್ಬ ಮನುಷ್ಯ ಯಾವ ಮನ್ಯಾನಾರ ಒಬ್ರು ಯಾರು ಇದ್ರೆ ಸಾಕು, ರೆಡಿ ಆಗ್ತದೆ.
ಸಾಕು.